ಯೋ ಪೇರೋ ಈ ತಾಲಕу ಅನುರೂಪಿಯಾಗಿಬೇಕು ಅಂತ ಹೇಳಿ ಅನೇಕ ಕಾರಣಗಳನ್ನು dikutipರೋ ನಮರೂ ಹೆಚ್ಕೆ ಅನ್ನುವನ್ನೂ ಕೂಡ ಬಿಸಿ ಏರಬೇಕಾದ ಅವಶ್ಯಕತೆ ಇಲ್ಲ ಇವತ್ತು ಬಿಜೆಪಿ ಅವರು ಬಂದಿದ್ದಾರೆ ನಮ್ಮ ಮೆಡಿಕಲ್ ಕಾಲೇಜ್ ಕಿತ್ತುಕೊಂಡವರು ನಮ್ಮ ಮೆಡಿಕಲ್ ಕಾಲೇಜ್ ಕಿತ್ತುಕೊಂಡವರು ನಮ್ಮ ಆಸ್ಪತ್ರೆಯ ಕಿತ್ತುಕೊಂಡವರು ಯಾರು ನೈತಿಕತೆಯಿಂದ ಮತಗಳನ್ನು ಕೇಳಿ ನಮ್ಮ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡದೆ ನೋಡಿ ಯಾವ ನೈತಿ ಕೊಡ್ತಾ ಇಲ್ಲ ಬಿಜೆಪಿಯವ್ರಿಗೆ ಕೇಳಲಿಕ್ಕೆ ಕೆನ ತೋರಿಕೆ ಆಡ್ಕೊಟ್ಟಿರ್ತಕ್ಕಂತ ಕೊಡುಗೆಗಳೇನು ಜನತಾದಳು ಬಿಜೆಪಿ ಸೊ ಇವತ್ತು ಇದೊಂದು ರಾಜಕೀಯ ಷಡ್ಯಂತ್ರ ಏನಾದ್ರು ನೋಡಿ ಡಿ ಕೆ ಶಿವಕಾಂಡ್ ಅವರಿಗೆ ಕೆಟ್ಟ ಸುತ್ತು ಅಂತಕ್ಕಂಥದ್ದು ಅವೆಲ್ಲರೂ ಕೂಡ ನಾನು ಮನವಿ ಮಾಡೋದಿಷ್ಟೇ ಕಾಂಗ್ರೆಸ್ ಸರ್ಕಾರ ಸುಖದವಾಗಿದೆ ನಿಮ್ ಜೊತೆ ಇದೆ ಡಿ ಕೆ ಶಿವಕುಮಾರ್ ಅವರು ನಿಮ್ಮ ಮಗ ನಿಮ್ಮ ತಾಲೂಕಿನ ಮಗ ಇವತ್ತು ರಾಜ್ಯದ ಉಪ ನಮ್ಮ ಆಗಿ ಸಿದ್ದರಾಮಯ್ಯನ ಮುಖ್ಯಮಂತ್ರಿ ನಾಯಕತ್ವದಲ್ಲಿ ಐದು ಗ್ಯಾರಂಟಿಗಳನ್ನು ನಾವು ಕೊಟ್ಟಿದ್ದೇವೆ ಐದು ಗ್ಯಾರಂಟಿಗಳನ್ನ ಬಿಜೆಪಿಯವರು ವಿರೋಧ ಮಾಡ್ತಾ ಇದ್ದಾರೆ ಜ್ವಾಲದವರು ವಿರೋಧ ಮಾಡ್ತಾ ಇದ್ದಾರೆ ಎರಡ್ ಕಾರ್ಯಕರ್ತರಿಗೆ ನಿಮ್ಗೆ ಕರೆಂಟ್ ಬೇಡ ಅಂತ ವಾಪಸ್ ಕೊಟ್ಕೊಂಡ್ರಪ್ಪ ಕಾಂಗ್ರೆಸ್ ಅಲ್ಲಿ ಕೊಟ್ಟಿರೋದು ಉಪಯೋಗಿಸ್ಬೇಡಿ ಅಂತ ಹೇಳಿ ಅವ್ರ ಕುಟುಂಬದ ಅವ್ರ ಕುಟುಂಬದ ತಾಯ್ ಹೇಳಿ ಹಣ ಪಗ ಬೇಡ ಕಾಂಗ್ರೆಸ್ ಅವ್ರ ಒಂದು ಪಾಪ ದುಡ್ಡು ಅಂತ ಹೇಳಿ ಅವರು ದಾರಿ ತಪ್ಪಸ್ಬಿಟ್ಟಿದಿವ್ ನಾವು ಎಂಟು ಗ್ಯಾರಂಟಿ ಕೊಟ್ಬಿಟ್ಟು ಯಾವ ರೀತಿಯಾಗಿ ಯಾವ ರೀತಿಯಾಗಿ ಇವತ್ತು ಗ್ಯಾರಂಟಿಗಳನ್ನ ಬಿಂಬಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಬಹುಶಃ ಕೈಲಿ ತರ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಇವತ್ತು ರಾಜ್ಯದ ಹೆಣ್ಣುಮಕ್ಕಳು ಮತ್ತು ಬಡವರು ರೈತರು ಎಲ್ಲರೂ ಕೂಡ ಕಾಂಗ್ರೆಸ್ ಪರವಾಗಿ ನಿಂತಿದ್ದಾರೆ ಈಗಿನ ಪಂಚಾಯತಿಗಳೆಲ್ಲ ನೋಡಿ ಕಳೆದವ್ರ ಮನೆಗೂ ಗೊತ್ತಾಯಿದೆ ಬಿಜೆಪಿಯವ್ರ ಮನೆಗೂ ಗೊತ್ತಾಯ್ತದೆ ನಮ್ಮ ಮಾತಾಡೋಂತ ಡಿ ಕೆ ಶಿವಕುಮಾರ್ ಅವ್ರೂ ಕೂಡ ಅವ್ರಿಗೆ ಎರಡ್ ಸಾವಿರ ರೂಪಾಯಿ ಬೇಕು ಬೇಕು ಫ್ರೀನು ಇನ್ನು ಕೆಲಸನೂ ಆಗ್ಬೇಕು ಬಂದು ಯಾರು ಹಿಡ್ಕೊಂಡು ನಿಮ್ಮಂತವ್ರ ಹಿಡ್ಕೊಂಡು ನಾವು ಕೆಲಸನೂ ಆಗ್ಬೇಕು ಅಂತ ಹೇಳಿ ಇವತ್ತು ನಾಟಕ ಆಡ್ತಕ್ಕಂತ ಕೂಡ ಇವತ್ತು ಈಚೆ ಬಂದಿದ್ದಾರೆ ಅವ್ರ ಬಗ್ಗೆ ಎಚ್ಚರಿಕೆ ಇರಲಿ ನಾನಾದ್ರೂ ತಮ್ಮಲ್ಲಿ ಮನೆ ಮಾಡೋದಷ್ಟೇ ಈ ತಾಲೂಕಿನ ಗೌರವವನ್ನ ಇಡೀ ರಾಷ್ಟ್ರ ಇಡೀ ರಾಜ್ಯ ಗಮನಿಸ್ತಾ ಇದೆ ಮಾನ್ಯ ಪ್ರಧಾನ ಅವರು ಉತ್ತರ ಭಾರತದ ಹೋಗಿ ಕರೆಯನ್ನ ಕೊಡ್ತಾರೆ ಡಿ ಕೆ ಸುಲೇಶ ಸೋಲಿಸ್ಬೇಕು ಅಂತ ಹೇಳಿ ಡಿ ಕೆ ಸುಲೇಶ ಸೋಲ್ಸ್ಬೇಕು ಅಂತ ಹೇಳಿದ್ರೆ ಯಾತಕ್ಕೆ ಹೇಳು ಹೊರತು ನಿಮ್ ಕಷ್ಟ ಸುಖಕ್ಕೆಲ್ಲ ಕಾಳ ನಿಮ್ ಕಷ್ಟಕ್ಕೆ ಸುಖಕ್ಕೆ ನಿಮ್ಗೆ ಸಾವ್ಗೆ ನೋಗೆ ಬಾರುಗಳು ಯು ಕೊಟ್ಟು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳಿದ್ರೆ ನಾನು ಮತ್ತು ಬಿಕೇಶು ಕಾರವೂ ಅವರು ಸಾರಾದು ಮಾಡ್ತೀವಿ ಇವತ್ತು ಕರಕರ್ವರನ್ನ ಬಿಜೆಪಿ ಅವರು ಕೊತ್ತು ಏನು ನಾನು ಮಾತಿಗೆ ಕೊರಗಳೋ ಬಿಂದು ಕೊರನೇ ಉಸರಾದಕ್ಕೆ ತೊಂದರೆ ಇವತ್ತು ಏನೋ ಕರಗುರದಲ್ಲಿ ಬಹಳ ಅನ್ಯಾಯಗಳು ಅನ್ಯಾಯಿದೆ ನಿಮ್ಗೆ ಉಸಿರು ಕಟ್ಟದ ವಾತಾವರಣ ನಿರ್ಮಾಣ ಮಾಡುತ್ತಿದ್ದು ಅನ್ನೋದು ಮಾಧ್ಯಮಗಳಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ ಬಹುಶಃ ನನ್ನ ತಾಯಿ ನೀರು ನನ್ನ ಯುವಕರು ಎಲ್ಲ ಹಿರಿಯ ನಾಗರಿಕರು ಹಿರಿಯರೂ ಕೂಡ ಚಿಂತನೆಯನ್ನ ಮಾಡಬೇಕಾಗ್ತದೆ ಕನಕಪುರವನ್ನ ಯಾವ ರೀತಿ ಕೆಟ್ಟ ರೀತಿಯಲ್ಲಿ ಜೆ ಡಿ ಎಸ್ ಅವರು ಮತ್ತು ಬಿಜೆಪಿ ಅವರು ಬಿಂಬಿಸ್ತಾ ಇದ್ದಾರೆ ಅವರು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅವರು ಕನಕಪುರದ ಅಭಿವೃದ್ಧಿಯನ್ನ ಡಿಕೆ ಶಿವಕುಮಾರ್ ಅವರ ಸೇಸ್ಕೊಳ್ಳಿಕ್ಕೆ ಸಾಧ್ಯ ಆದ್ರೆ ಇವತ್ತು ಬೇರೆ ರೀತಿ ಅಪಪ್ರಚಾರವನ್ನ ಮಾಧ್ಯಮಗಳ ಮುಖಾಂತರ ಕೊಡ್ತಾ ಇರ್ತಕ್ಕಂತವ್ರು ಇವತ್ತು ಪ್ರತಿಯೊಬ್ರು ಕೂಡ ಇವತ್ತು ಜನತಾದಳದವ್ರು ಇರ್ಬೋದು ಇಲ್ಲಿ ಬಿಜೆಪಿಯವ್ರು ಇರ್ಬೋದು ನೀವು ಹೇಳಬೇಕು ಯಾವ ವಿಚಾರದಲ್ಲಿ ನಾವು ನಿಮಗೆ ತೊಂದರೆಯನ್ನ ಕೊಟ್ಟಿದ್ದೇವೆ ಕೇವಲ ರಾಜಕೀಯ ಕಾರಣಗಳಿಗೋಸ್ಕರ ಈ ತಾಲೂಕನ್ನ ಈ ಜಿಲ್ಲೆಯನ್ನ ಕೆಟ್ಟದಾಗಿ ಬಿಸ್ತಕ್ಕಂತ ಕೆಲಸ ಭಾರತೀಯ ಜನತಾ ಪಕ್ಷದ ನಾಯಕರು ದಳದ ನಾಯಕರು ಮಾಡ್ತಾ ಇರ್ತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ಒಕ್ಕೂರ್ನಿಂದ ಖಂಡಿಸಬೇಕು ಅಂತಕ್ಕಂಥದ್ದನ್ನ ನಾ ಸಿದೇಲಿಕ್ಕೆ ಬಯಸ್ತೇನೆ